ಸಿನಿಮಾ ಇಂಡಸ್ಟ್ರಿಗೆ ಬರೋಂಥ ಪ್ರತಿಯೊಬ್ಬರು ಕೂಡ ಒಂದು ಮಾತು ಹೇಳ್ತಾ ಇರ್ತೀವಿ, ಆವತ್ತೊಂದಿತ್ತು ಕಾಲ, ಅಣ್ಣವ್ರ ಕಾಲ, ರಾಜ್ಕುಮಾರ್ ಅವ್ರ ಕಾಲ, ಇಂತಹ ಮಾತುಗಳನ್ನು ಸಹಜವಾಗಿ ಮಾತಾಡ್ತಾ ಇರ್ತೀವಿ. ಜೊತೆಗೆ ಅಂತಹ ಘಟನಾವಳಿಗಳನ್ನು ಇನ್ಸ್ಪಿರೇಷನ್ ಆಗಿ ಕೂಡ ತೊಗೊಂಡಿರ್ತೀವಿ. ಬಟ್ ಈಗ ಅಂಥದ್ದೇ ಕತೆ ಹೇಳೋಕ್ಕೆ, ಒಂದು ರೀತಿ ಸಿನಿಮಾ ಇಂಡಸ್ಟ್ರಿಯ ಕತೆ ಹೇಳೋಕ್ಕೆ ದೊಡ್ಡ ಮನೆಯ ಹುಡುಗ Vinay Rajkumar ಅವರು ರೆಡಿ ಆಗಿದ್ರೆ ಆ ಸಿನಿಮಾದ ಹೆಸರು Andondithhu Kala. ಸೊ ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಇದೆಲ್ಲವನ್ನು ಯಾಕೆ ಮಾತಾಡಿದೆ ಅಂತ ಅವ್ರಿಗೆ ಕೇಳ್ತೀನಿ. ಸರ್, ಸಹಜವಾಗಿ ಇಂಡಸ್ಟ್ರಿಗೆ ಬರೋರು ಇಂಥದ್ದೊಂದು ಮಾತಾಡ್ತಾ ಇರ್ತೀವಿ, ಆವತ್ತೊಂದಿತ್ತು ಕಾಲ, ಅಣ್ಣವ್ರದ್ದೊಂದು ಕಾಲ ಇತ್ತು, ಅಂಥ ಘಟನೆಗಳನ್ನ ನೆನಪು ಮಾಡ್ಕೊಳ್ತಿರ್ತೀವಿ. ಈ ಟೈಟಲ್ಗೂ ಸಿನಿಮಾಗೂ ಹೆಂಗೆ ಸಾಮ್ಯತೆ ಇದೆ ಅನ್ನೋದು?
ಸೊ ಇದು Andondithhu Kala ಅಂತ ಈ ಸಿನಿಮಾದ ಹೆಸರು. ಹಂಗೆ ಹಾಗನ್ಬಿಟ್ಟು ಇದು ಲೇಟ್ 60s late 70s ಅಷ್ಟು ದೂರ ಹಿಂದೆ ಹೋಗಲ್ಲ. ಇದೊಂದು 85 90s ಕಾಲದ ಒಂದು ಸಿನಿಮಾ. ಸೊ ಅದಕ್ಕೆ ಅವರು Andondithhu Kala ಅಂತ ಈ ಸಿನಿಮಾಗೆ ಟೈಟಲ್ ಇಟ್ಟಿದ್ದಾರೆ. ಆಮೇಲೆ ಇದೊಂದು ಡೈರೆಕ್ಟರ್ನ ಒಂದು ಲೈಫ್ ಸ್ಟೋರಿ. ಸೊ ಡೈರೆಕ್ಟರ್ ಒಂದು ಸಿನಿಮಾ ಮಾಡಬೇಕಂದ್ರೆ ಅವ್ರದ್ದು ಏನೇನು ಸ್ಟ್ರಗಲ್ಸ್ ಇರುತ್ತೆ, ಅವರು ಡೈರೆಕ್ಟರ್ ಆಗೋಕ್ಕೆ ಏನು ಅವ್ರಿಗೆ ಆಸ್ಪಿರೇಷನ್, ಏನು ಇನ್ಸ್ಪೈರ್ ಆಗಿರುತ್ತೆ ಅವ್ರಿಗೆ ಒಂದು ಡೈರೆಕ್ಟರ್ ಆಗೋಕ್ಕೆ, ಆಮೇಲೆ ಅವರ ಒಂದು ಲೈಫ್ ಸ್ಟೋರಿ. ಸೊ ಒಂದು ಕಂಪ್ಲೀಟ್ ಒಂದು ಡೈರೆಕ್ಟರ್ ಒಂದು ಅದೊಂದು ಆ ಥಾಟ್ ಹೇಗೆ ಸ್ಟಾರ್ಟ್ ಆಗುತ್ತೆ, ಕೊನೆಗೆ ಆ ಥಾಟ್ ಹೇಗೆ ಸ್ಕ್ರೀನ್ ಮೇಲೆ ಬರುತ್ತೆ ಅನ್ನೋದು ಈ ಸಿನಿಮಾ.
ಸರ್, ಪರ್ಟಿಕ್ಯುಲರ್ ಆಗಿ ಡೈರೆಕ್ಟರ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇರೋಂಥದ್ದು. ಸೊ ನಿಮ್ಮ ಕುಟುಂಬಕ್ಕೆ ಇಂಡಸ್ಟ್ರಿ ಸಾಕಷ್ಟು ಕತೆಗಳನ್ನು ನೀವು ಕೇಳಿರ್ತೀರಿ, ನೋಡಿರ್ತೀರಿ, ವೆರೈಟೀಸ್ ಇರುತ್ತೆ. ಸೊ ಈ ಡೈರೆಕ್ಟರ್ ಕತೆ ಅಂದಾಗ ನಿಮಗೆ ಏನು ನಾಟ್ ಆಯ್ತು ಸಿನಿಮಾದಲ್ಲಿ ಅಂತ?
ಮೇನ್ ಬಂದ್ಬಿಟ್ಟು ಆ ಕ್ಯಾರೆಕ್ಟರೇ, ಒಂದು ಡೈರೆಕ್ಟರ್ ಕ್ಯಾರೆಕ್ಟರ್ ಪ್ಲೇ ಮಾಡೋದೇ ತುಂಬ ಖುಷಿ ಆಯಿತು. ಯಾಕಂದರೆ ಸಿನಿಮಾ ಏನೇ ಇರ್ಬೋದು, ಮೇನ್ ಬಂದ್ಬಿಟ್ಟು ಡೈರೆಕ್ಟರೇ. ಸೊ ಅವ್ರದ್ದೇ, ಸೊ ಇಡೀ ಸಿನಿಮಾನ ಅವರೇ ಏನಂತಾರೆ ಕರ್ಕೊಂಡು ಹೋಗೋದು. ಸೊ ಅವ್ರ ಬಗ್ಗೆ ಒಂದು ಕತೆ, ಆಮೇಲೆ ಅವರ ಸ್ಟ್ರಗಲ್ಸ್ ಬಗ್ಗೆ ಒಂದು ಕತೆ, ಆಮೇಲೆ ತುಂಬ ಒಳ್ಳೊಳ್ಳೆ ಇನ್ಸಿಡೆಂಟ್ಸ್ ಇದೆ ಈ ಸಿನಿಮಾದಲ್ಲಿ, ತುಂಬ ಒಳ್ಳೆ ಇಮೋಷನ್ಸ್ ಇದೆ, ಒಂದು ಫ್ಯಾಮಿಲಿ ಇಮೋಷನ್ಸ್ ಇದೆ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾದಲ್ಲಿ.
ಸರ್, ಈಗ ಪರ್ಟಿಕ್ಯುಲರಾಗಿ ಮುಂಗಾರು ಮಳೆ ಹಾಡು ಅಂದರೆ, ಈ ಮುಂಗಾರು ಮಳೆ ಅಂದಾಗ ಕನ್ನಡ ಇಂಡಸ್ಟ್ರಿ ಒಂದು ಮೈಲುಗಲ್ಲು ಸಿನಿಮಾ. ಸೊ ಈ ನಿಮ್ಮ ಸಿನಿಮಾದ ಹಾಡನ್ನು ಗಣೇಶ್ ಅವರು ಕೂಡ ರಿಲೀಸ್ ಮಾಡಿ ಒಂದು ರೀತಿ ಆ ದಿನಗಳನ್ನ ನೆನಪಿಸೋ ರೀತಿಯಲ್ಲಿ ಮಾತನಾಡಿರುವಂಥದ್ದು. ಸೊ ಈ ಸಾಂಗ್ ಬಗ್ಗೆ ಹೇಳುವಂಥದ್ದಾದರೆ?
ಅದೇ ರಾಘವೇಂದ್ರ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರು, ತುಂಬ ಚೆನ್ನಾಗಿ ಈ ಸಾಂಗ್ನ ಕಂಪೋಸ್ ಮಾಡಿದ್ದಾರೆ. ಆಮೇಲೆ ಸಿದ್ ಶ್ರೀರಾಮ್ ಅವರು ಸಾಂಗ್ ಹಾಡಿದ್ದಾರೆ. ಅಂದರೆ ಈ ಸಾಂಗ್ ಹೇಗಂದರೆ ಕೇಳಿದ ತಕ್ಷಣನೇ ಇಮಿಡಿಯೇಟಾಗಿ ಜನಕ್ಕೆ ಕನೆಕ್ಟ್ ಆಗುತ್ತೆ. ಅದರಿಂದ ಅನಿಸುತ್ತೆ ಅಷ್ಟೊಂದು ವೈಡ್ ಸ್ಪ್ರೆಡ್ ಆಗಿ ಅಷ್ಟೊಂದು ಏನೋ ಒಂದಷ್ಟು ವ್ಯೂಸ್ ಇರ್ಬೋದು, ತುಂಬ ಜನ ರೀಲ್ಸ್ ಮಾಡೋದಿರ್ಬೋದು. ಸೊ ತುಂಬ ಇಷ್ಟಪಟ್ಟಿದ್ದಾರೆ, ತುಂಬ ರಿಲೇಟ್ ಮಾಡಿದ್ದಾರೆ. ಅದನ್ನ ನೋಡಿ ತುಂಬ ಖುಷಿ ಆಗುತ್ತೆ. ಮತ್ತು ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಒಂದು 5 ಸಾಂಗ್ಗಳಿದೆ.
ಒಂದಷ್ಟು ಮೆಲೋಡೀಸ್ ಇದೆ, ಆಮೇಲೆ ಒಂದು ಪ್ಯಾಥೋ ಸಾಂಗ್ ಇದೆ. ಸೊ ಎಲ್ಲ Songs ಕೂಡ ತುಂಬ ಚೆನ್ನಾಗಿದೆ.
ಸರ್, ಈಗ ಪ್ರೇಮಿಗಳ ಒಂದು ರೀತಿ ಪಿಸುಮಾತಿಗೆ ಸಾಕ್ಷಿಯಾಗುವಂಥ ಹಾಡಾಗಿದೆ ಅದು. ಫೆಬ್ರವರಿ ತಿಂಗಳಲ್ಲಿ ಎಲ್ಲರೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ವಿನಯ್ ಅವರು ಈ ಪ್ರೀತಿ ಪ್ರೇಮದ ವಿಚಾರಗಳನ್ನ ಹೆಂಗೆ ತಗೊಳ್ತೀರಿ ಅಂತ, ಇವರು ಸೆಲೆಬ್ರೇಟ್ ಮಾಡುವಂಥದ್ದನ್ನು, ಪ್ರೇಮಿಗಳು ಇದನ್ನು ಸಾಂಗನ್ನು ಆರಾಧಿಸುವಂಥದ್ದನ್ನು ಕೇಳಿದಾಗ ನಿಮಗೆ ಪರ್ಸ್ನಲ್ ಲೈಫ್ಗೆ ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ?
ಅಂದರೆ ನನ್ನ ಪ್ರಕಾರ ಪ್ರೀತಿ ಪ್ರತಿದಿನನೂ ತೋರಿಸ್ಬೇಕು ಅಂತ. ಆಮೇಲೆ ಮೋಸ್ಟ್ಲಿ ನಮ್ಮ ಸಾಂಗ್ ಬಿಟ್ಟಿದ್ದ ಟೈಮ್ಗೂ ಆಮೇಲೆ ಈ ಫೆಬ್ರವರಿ 14ಗೂ ತುಂಬ ಚೆನ್ನಾಗಿ ಕೋಇನ್ಸೈಡ್ ಆಯಿತು. ಸೊ ಅದರಿಂದ ಈ ಡೇಟ್ ದಿನ ಈ ಸಾಂಗ್ನ ಯೂಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಯಿತು ಜನಕ್ಕೆ. ಅದರಿಂದ ಇನ್ನೂ ಫೇಮಸ್ ಆಯಿತು ಅಂತ ಹೇಳೋಕ್ಕೆ ಇಷ್ಟ.
ಸರ್, ನಿಮ್ಮ ಲೈಫಲ್ಲಿ ಪ್ರೀತಿ ಪ್ರೇಮದ ಘಟನಾವಳಿಗಳನ್ನು ನೆನ್ಪು ಮಾಡ್ಕೊಳ್ಳೋದು?
ಒಂದೊಂದು ಸಿನಿಮಾಲು ಅಷ್ಟೊಂದು ಪ್ರೇಮ್ ಕತೆಗಳು ತೋರಿಸ್ತೀನಿ. ಈಗ ನನ್ನ ಪ್ರೇಮ್ ಕತೆ ನನಗೆ ಇರಲಿ ಬಿಡಿ. ಹಾಂ,
ಸರ್, ಸಹಜವಾಗಿ ಈಗ ಡೈರೆಕ್ಟರ್ ಕ್ಯಾರೆಕ್ಟರನ್ನು ಮಾಡಿದ್ದೀರಿ. ಸೊ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಾದಾಗ ಯಾವತ್ತಾರು ನೀವು ಡೈರೆಕ್ಟರ್ ಆಗಬೇಕು, ಡೈರೆಕ್ಟರ್ ಕ್ಯಾಪ್ ತೊಡಬೇಕು, ಇಂಥದ್ದೊಂದು ಕಥೆನ ಸ್ಕ್ರೀನ್ ಮೇಲೆ ತರಬೇಕು ಅನ್ನೋಂಥ ಥಾಟ್ಸ್ ಯಾವಾಗಾದ್ರು ಶುರುವಾಗಿದೆಯಾ? ಆಗುತ್ತಾ? ಮುಂದೆ ಆಗ್ಬೋದಾ ಅಂತ ಕೂತು?
ಇಲ್ಲ, ಆ ಥರ ಥಾಟ್ ಏನೂ ನನಗೆ ಬಂದಿಲ್ಲ ಒಂದು ಡೈರೆಕ್ಟರ್ ಆಗಬೇಕು ಅಂತ. ಸೊ ಆದರೆ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡೋದು ತುಂಬ ಇಷ್ಟ. ಆ್ಯಕ್ಟ್ ಮಾಡ್ತೀನಿ, ಜೊತೆಗೆ ಅವ್ರ ಜೊತೆ ಒಂದೊಂದ್ಸಲಿ ಸ್ಕ್ರಿಪ್ಟಲ್ಲಿ ಕೂಡ ಕೂತ್ಕೊಳ್ತೀನಿ. ಸೊ ಆವಾಗ ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಅವರ ಥಾಟ್ಸ್ ಹೇಗಿರುತ್ತೆ, ಒಂದು ಸಿನಿಮಾನ ಹೇಗಿನ್ನೂ ಹೆಚ್ಚು ಚೆನ್ನಾಗಿ ಮಾಡ್ತಾರೆ, ಸೊ ಅದನ್ನೆಲ್ಲ ಕಲಿಯೋಕ್ಕೆ ತುಂಬ ಇಷ್ಟ, ನೋಡೋಕ್ಕೆ ತುಂಬ ಇಷ್ಟ. ಬಟ್ ಡೈರೆಕ್ಟರ್ ಆಗಬೇಕು ಅನ್ನೋ ಆಸೆ ಏನಿಲ್ಲ ನನಗೆ.
ಎಸ್, Andondithhu Kala ಅಂದಾಗ ಒಂದಿಷ್ಟು ಜೀವನದ ಘಟನಾವಳಿಗಳನ್ನು ನೆನಪಿಸುತ್ತೆ. ಸೊ ನಮ್ಮ ಹಳೆಯ ದಿನಗಳನ್ನು ಕೂಡ ನೆನಪಿಸುತ್ತೆ. ಸೊ ನಿಮಗೆ ಸರ್, ಯಾವತ್ತಾದರೂ ಇಂಥದ್ದೊಂದು ಚರ್ಚೆ ಮಾಡ್ತಾ ಇರುವಾಗ, ಕ್ಯಾಶುವಲಾಗಿ ಮಾತಾಡ್ತಾ ಇರುವಾಗ ಯಾವ ದಿನಗಳು ನಿಮ್ಮನ್ನು ತುಂಬ ನೆನಪಿಗೆ ಜಾರಿಸೋಂಗೆ ಮಾಡುತ್ತೆ ಅಂತ?
Andondithhu Kala ಅಂದ ಇದ್ದರೆ ನನಗೆ ಯಾವಾಗಲೂ ನಮ್ಮ ಸದಾಶಿವನಗರಲ್ಲಿ ಇದ್ದಿದ್ದ ಹಳೆ ಮನೆ, ಒಂದು ದೊಡ್ಡ ಜಾಯಿಂಟ್ ಫ್ಯಾಮಿಲಿ, ಒಂದು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಒಂದು 20ರಿಂದ ಇಲ್ಲ 30ರಿಂದ 50 ಜನ ಇದ್ವಿ ಎಲ್ಲರೂ ಸೇರಿ. ತಾತ ಇತ್ತು, ನಮ್ಮ ಆಂಟಿಗಳು, ಅಂಕಲ್ಸು, ಆಮೇಲೆ ಒಂದಷ್ಟು ಕಸಿನ್ಸು. ಸೊ ಎಲ್ಲರ ಜೊತೆ ಇದ್ದಿದ್ದ ಆ ಟೈಮ್ ನನಗೆ ತುಂಬ ಕಾಡುತ್ತೆ.
ಸರ್, ಯಾವ ಡೈರೆಕ್ಟರ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡ್ರಿ ನಿಮ್ಮ ಪಾತ್ರಕ್ಕೆ ಅಂತ?
ನಮಗೆ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಒನ್ ಡೈರೆಕ್ಟರ್ ಅಲ್ಲ, ಸೊ ಕನ್ನಡ ಸಿನಿಮಾದಲ್ಲಿರ್ಬೋದು ಎಲ್ಲ ಡೈರೆಕ್ಟರ್ಗಳ ಒಂದಷ್ಟು ಕತೆಗಳನ್ನ ಸೇರಿಸಿ ಈ ಸಿನಿಮಾನ ಮಾಡಿರೋದು. ಸೊ ಆಮೇಲೆ ಎಲ್ಲ ಡೈರೆಕ್ಟರು ಇನ್ಸ್ಪಿರೇಷನ್ ಈ ಸಿನಿಮಾಗಂತೂ, ಎಲ್ಲ ಡೈರೆಕ್ಟರ್, ಎಲ್ಲ ನಮ್ಮ ಕನ್ನಡ ಡೈರೆಕ್ಟರ್ಗಳು ಇನ್ಸ್ಪಿರೇಷನ್.
ಸರ್, ಫೈನಲಿ ಸಿನಿಮಾ ಮಾರ್ಚ್ಗೆ ಬರುವಂಥ ಸಾಧ್ಯತೆಗಳು ಏನು ಹೇಳ್ತೀರಿ ಅಂತ?
ಅದೇ ಇದೊಂದು ಹೊಸ ಕತೆ. ಆಮೇಲೆ ಇದು ಬರೀ ಸಿನಿಮಾದವ್ರಿಗೆ ರಿಲೇಟ್ ಆಗತ್ತೆ, ರಿಲೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ರಿಲೇಟ್ ಆಗುತ್ತೆ. ಯಾಕಂದರೆ ಇದೊಂದು ಒಂದು ಲೈಫಿನ ಒಂದು ಸ್ಟ್ರಗಲ್ಲು, ಲೈಫಿನ ಒಂದು ಜರ್ನಿ. ಸೊ ಈ ಇನ್ಸಿಡೆನ್ಸು ಯಾವ ಪ್ರೊಫೆಷನಲ್ಲಿ ಬೇಕಾದ್ರೂ ಆಗ್ಬೋದು, ಬಟ್ ಈ ಸಿನಿಮಾದಲ್ಲಿ ಒಂದು ಡೈರೆಕ್ಟರ್ ಪ್ರೊಫೆಷನಲ್ಲಿ ತೋರಿಸಿದ್ದೀವಿ. ಸೊ ಎಲ್ಲರಿಗೂ ತುಂಬ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ ಇದು.
Thank you sir.
Thank you, thank you so much.
Yes, ಇದಿಷ್ಟು Vinay Rajkumar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.